ಓಹೋ, ಏನವ ರತ್ನಕ, ಓ ಬಕ್ಕ ಬ, ಹೊಸ ಗಡ್ಡಕದಂತ ಬಂದೆ ಕಣೆ. ಏನು ಸಮಾಚಾರ ಬಾವ? ಏನು ನೀನು ಬಂದ್ಬಿಟ್ಟಿದ್ದೀರಿ? ಎಲ್ಗೋಯ್ತ್ರು ಯಜಮಾನ್ರು? ಅಯ್ಯೋ, ಎಲ್ಲ ಓಟ್ ಪತ್ತಿನಕ ಹೋದ್ರು ಕಣವ. ಆಯ್ತಾ ಊಟ? ಹ್ಞೂ ಆಯ್ತು ಅಕ್ಕ. ಏನು ಊಟ ಮಾಡಿದೆ? ಅಡುಗೆ ಸಾರು? ಅಕ್ಕ ನಾನು ಇದನ್ನ ಅಕ್ಕಿ ರೊಟ್ಟಿ ಹಾಕಿದೆ ಕಣಕ್ಕ. ಖಾರ ಕಾಯಿನ ಖಾರನೇ ಹರ್ದಿದೆ. ಅಯ್ಯೋ, ಏನು ಸಾರಿಗೆ ಸುಮ್ಕಿರತ್ತಾಗೆ ಸಾರು ಅದು ಇದು ಅನ್ಕೊಂಡು ಅಮರ್ಸ್ಕೊಂಡು ಏ ಸಾರದೆ ಒಂದು ಚಿಂತೆ ಕಣಕ್ಕ ಆಗ್ಲು ರಾತ್ರಿ. ಅಯ್ಯೋ ಹೋಗ ಬತ್ತಾಗೆ, ಏನು ಯಾವ ಸಾರು ಮಾಡೋಣ ಯಾವ ಕಾಳು ಹಾಕೋಣ ಬರೀ ಇದೇ ಆಗೋಗತ್ತೆ ತಗೆ. ತಲೆ ಕೆಟ್ಟೋದಂಗೆ ಆಯ್ತದೆ ಕಣಕ್ಕ ಅಡುಗೆ ಮಾಡೋದಕ್ಕೆ ತಗೆ. ಎಲ್ಗೋಯ್ತದಿ? ಯಾಬೆಟ್ ಕೊಟ್ಬಿಟ್ಟು ಬರೋದಂತ ಹೋಯ್ತೇನಿ. ಕೊಟ್ಟ ನೀನು ಯಾಬೆಟ? ಇಲ್ಲ ಕನಕ, ಸಂಜೆ ಮೇಲೆ ಹೋಗ್ಬೇಕು. ನಮ್ಮ ಹೊಟ್ಟೆ ಸಟ್ಕ ಬರೋರು ಹೊಸ ಮೇಯಿಸ್ಬೇಕಾಗಿತ್ತಲ್ಲ. ಇಲ್ಲೂ ಸಿ ಸತ್ಯ ಸಾಬ್ರೆ ಅದ ಮೇಲಿ ಅನ್ಬಿಟ್ಟು ಕಟ್ಟಾಕ್ತೆ, ಹೊಲ್ತ ಕಟ್ಕೊ ಹೋಯ್ತೇನಿ. ಅಯ್ಯೋ ಮೇಯ್ಸೋ ತಾಯಿ, ಇಲ್ಲೇ ಒಳ್ಳೆ ಜಾಗ ಚೆನ್ನಾಗದಲ್ಲ, ಹಸ್ರದೆ ಮೇಯ್ಸು ಎಲ್ಲಾದ್ರೇನು ನೋಡ್ತೀನಿ. ಒಂದು ನಾಲ್ಕೆ ಒಂದು ಮೂರು ಗಂಟೆ ಮನ್ಗೋಬೇಕು. ಹೊಸಿ ಬಾಯಿ ಆಡ್ಸ್ಕೊಂಡು ಹೋಗ್ಬಿಡೋದು ಅನ್ಕೊಂಡತ್ತಾಗೆ. ಇಲ್ಲಿ ನೋಡ್ದಲ್ಲ ಹೊಲ್ತ ಕಟ್ಕೊ ಹೋಗೋದಂತ ಹೋಯ್ತಾ ಇದೆ. ಹಸ್ರದೆ ನೋಡ್ತೀನಿ ಮೇಗಟ್ ಮೇಲಿ ಮೇದ್ ಮೇಲೆ ಟೈಮ್ ಇರು ಹೊಲ್ತ ಕಟ್ಕೊಂಡು ಮೇಯ್ಸ್ಕೊ ಬರ್ತೀನಿ, ಇಲ್ಲ ಮನೆ ಕಟ್ಕೊಂಡು ತಗೊಂಡೋಗಿ ಕಟ್ಟಾಕ್ತೀನಿ. ಇನ್ನೇನು ನಿಮ್ಮೇನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಹುಡುಗ ಯಾಕೋ ಒಂಚೂರ ಲಕ್ಷಣ ಕಮ್ಮಿ ಮಾತ್ರ, ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ ನೀನು. ನಮ್ಮ ಹೊಟ್ಟೆಯವರು ಹಂಗೆ ಅಂತಿದ್ರು, ಅಷ್ಟು ಚಂದಾಗಿರೋ ಎಣ್ಣೆ ತಗೊಂಡೋಗಿ ಹಂಗೆ ಕೊಟ್ಟಾರಲ್ಲ ಅಂತ ಅಚ್ಚುಕಟ್ಟಾಗಿ ನೋಡ್ಕೊಂಡಿದ್ದಾರೆ. ಅಯ್ಯೋ ಯಾವ ಅಂದಾಚರ ತಗೊಂಡೆ ಅಂತ ಎತ್ಕೊಂಡು ಕುಡ್ದಾರ ಸುಮ್ಕಿರಕ. ಚೆನ್ನಾಗಿ ನೋಡ್ಕೊಂಡಾರ ಕನಕ. ಮತ್ತೆ ಸುಮ್ಮನೆ ಹೇಳೋದಲ್ಲ, ಅವ್ರ ಅತ್ತೆಯವ್ರ ಮಾವ ಗಂಡ ಅವ್ರ ನಾದ್ನಿ ಮನೆ ಜನವೇ ಒಳ್ಳೆಯವರು. ಹಳೆ ಸಂಬಂಧವ ನಿಮಗೆ ಪರಿಚಯವ ಹೊಸ ಸಂಬಂಧವ? ಏ ನಮ್ಮ ಅತ್ತೆ ಇಲ್ವಾ ನಿಂಗತ್ತೆ ಐತಲ್ಲ ಅವ್ರ ಎಲ್ಲ ಅವರು. ಈಗ ನಮ್ಮ ಬೀಗ್ತಿಲ್ವಾ ರವ್ವ ನಮ್ಮ ನಿಂಗತ್ತೆ ಎಲ್ಲವ ದೋಸ್ತಿಗಳು. ಈಗ ನಾನು ನೀನಿಲ್ವಾ ಹಂಗೆ ಫ್ರೆಂಡ್ಶಿಪ್ಪು ಚೆನ್ನಾಗಿದ್ರು ಅವ್ರು ಮಾತಾಡ್ಕೊಂಡು ಕತೆ ಆಡ್ಕೊಂಡು. ಅದೇನಪ್ಪ ಕರ್ಕೊಬಂದು ನಮ್ಮ ನಿಂಗತ್ತೆ ಮಗಳೇ ತೋರಾಕಿದಲ್ವಾ ಅವಳು, ನಮ್ಮ ನಿಂಗತ್ತೆ ಮಗಳು ನಿಂಗತ್ತೆ ಮಗನಿರ್ತಿ ಎಲ್ಲರೂ ಕರ್ಕೊಬಂದು ತೋರಾಕಿದ್ದು. ಚೆನ್ನಾಗಿ ನೋಡ್ಕೊಂಡವ್ರ, ಚೆನ್ನಾಗವ್ರೆ ಕನಕ. ಅಯ್ಯೋ ನಾಳೆಗೆ ಬರೋದು ಹೇಳಕ್ಕಿಲ್ಲ, ಇವತ್ತು ಮಟ್ಟಿಗೆ ಮಾತ್ರ ಭಾಳ ಚೆನ್ನಾಗವ್ರೆ. ಅಯ್ಯೋ ಹೆಂಗ ಚೆನ್ನಾಗಿರ್ಲಿ ಸುಮ್ಕಿರ, ಅದನ್ನೆಲ್ಲ ಕೇಳೋದು, ಹೆಂಗ ಚೆನ್ನಾಗಿರ್ಲಿ ಸುಮ್ಕಿರು. ಹೋಯ್ತೀನಿ ಸೊಸೈಟಿ ಬಾಕ್ಲಾಕಬಿಟ್ಟದು ಎಬ್ಬೆಟ್ ಕೊಡ್ಬೇಕು. ಸರಿ ಕನಕ ಆಯ್ತು, ಹೋಗು, ನಾನು ಸಂಜೆ ಮೇಲೆ ಕೊಡ್ಬೇಕು. ಅಡುಗೆ ಏನು ಮಾಡಿದ್ದೆ ನಾನು? ಅಯ್ಯೋ ಸಾರು ಸಾರು ಅನ್ಕೊಂಡು ಏನು ಮಾಡನೆ, ಕಣಕೆ ಸೊಪ್ಪು ಕುಯ್ಕೊಂಬಂದೆ ಹೊಲ್ತಾವು, ದೊಡ್ಡ ಸೊಪ್ಪು ಬಜ್ಜಿ ಮಾಡಿ ಅದಕ್ಕೆ ನಾಲ್ಕು ಬದನೆಕಾಯಿ ಕುದಾಕಿದೆ, ಸಾರು ಚಂದಗನಾಗಿತ್ತು. ಹಿಟ್ಟು ಮಾಡ್ಕೊಂಡು ಉಂಡುಬಿಟ್ಟು ಬಂದೆ. ಗಂಟೆ ಸೊಪ್ಪಿನ ಪಜ್ಜಿ ಚಂದಕ್ಕ ಸುಮ್ಕಿರು. ನಮ್ಮನೆ ನಮ್ಮ ಇದ ಊಟನೇ ಮಾಡಕ್ಕಿಲ್ಲ ಕಣ, ಗಂಟೆ ಸೊಪ್ಪಿನ ಪಜ್ಜಿ ಅಂದ್ರೆ ಇಷ್ಟಪಡಕ್ಕಿಲ್ಲ. ಅಯ್ಯೋ ಅದಕ್ಕಕ್ಕ ಅಚ್ಚುಕಟ್ಟಾಗಿ ಒಂದು ಈರುಳ್ಳಿ ಸುಟ್ಕೊಂಡು, ಒಂದು ಬೆಳ್ಳುಳ್ಳಿ ಸುಟ್ಕೊಂಡು, ಒಂದು ಒಂದು ಇಷ್ಟ ನಾಲ್ಕು ಕಾಳ ಅಕ್ಕಿ ಕಾಳು ಹುರ್ಕೊಂಡು, ಕಾಯಿ ತುರಿ ಒಂಚೂರು ಕಾಯಿ ಖಾರದ ಪುಡಿ, ಈ ಈರುಳ್ಳಿ ಬೆಳ್ಳುಳ್ಳಿ ಹಾಕೊಂಡು ಆಡಿಸ್ಬಿಟ್ಟು, ಈರುಳ್ಳಿ ಬೆಳ್ಳುಳ್ಳಿ ಜಚ್ಕೊಂಡು ಒಗ್ಗರಣೆ ಮಾಡಿ ಕರ್ಬೇವು ಸೊಪ್ಪು ಸಾಸಿವೆ ಕಾಳು ಹಾಕ್ಬಿಟ್ಟು ಒಗ್ಗರಣೆ ಮಾಡ್ಬಿಟ್ಟು ಊದ್ಬಿಟ್ಟು ಚೆನ್ನಾಗಿ ಬೆಂದ್ಮೇಲೆ ನಾಲ್ಕು ಬದನೆಕಾಯಿ ಕುದಾಕ್ಬಿಟ್ಟು ಉಪ್ಪು ಹಾಕಿ ರುಚಿ ಚೆನ್ನಾದ ಸಾರು. ನಾನು ಹಂಗೆ ಅಕ್ಕಿರ ಹುರ್ಕೊಂಡು ಈರುಳ್ಳಿ ಬೆಳ್ಳುಳ್ಳಿ ಏನಾರು ಹುರ್ಕೊಂಡೆ ಮಾಡ್ತೀನಿ, ಸೊಪ್ಪೆಲ್ಲ ಹುರ್ಕೊಂಡೆ ಒಪ್ಪಕ್ಕಿಲ್ಲ ಕಣ ನಮ್ಮ ಇದ ಊಟ ಮಾಡಕ್ಕಿಲ್ಲ ಕಣಗೆ ಸ್ವಲ್ಪ ಪಜ್ಜಿ ಅಂದ್ರೆ ಇಷ್ಟಪಡಕ್ಕಿಲ್ಲ ಅವನು. ಇಲ್ಲಿ ಅವನೆಲ್ಲ ಹಾಸ್ಟ್ಲಿಗೆ ಸೇರ್ತೀನಿ ಅಂತಿದೆ. ಅಯ್ಯೋ ಇಲ್ಲಿ ಅವನೇ ಕಣವ, ಹೋಗೇ ಇಲ್ಲ. ಹಾಸ್ಟ್ಲಿಗೆ ಸೇರ್ಸಿದ್ದು ಹೋಗೇ ಇಲ್ಲ. ಇಲ್ಲಿಂದಾನೆ ಹೋಯ್ತೀನಿ ಹೋಯ್ತೀನಿ ಅನ್ಕೊಂಡು ಒಯ್ದ ಹೋಯ್ತದಲ್ಲ, ಒಯ್ದನ್ ಜೊತೆ ಹಾಕೋ ಹೋಯ್ತದೆ. ಅಯ್ಯೋ ನೀನು ಏನಾರ ಅನ್ಕೋ, ಹುಡುಗನ ಬುದ್ಧಿ ಸರಿಯಿಲ್ಲ, ಸಂಗದಿನ ಸನ್ಯಾಸಿ ಕಟ್ಟ ಅಂತ ನಮ್ಮ ಮಕ್ಳುಗಳು ಹಾಳು ಮಾಡ್ಕೊಂಡಾರ. ಮೊದಲು ಹೆಂಗಿದ್ದವನಾಗ ಹಾಸ್ಟ್ಲ ಇರ್ಲಿ ಸುಮ್ಕಿರು. ಅಯ್ಯೋ ಹಾಸ್ಟ್ಲು ಪೀಚ್ ಕಟ್ಟಿಲ್ಲ ಕಣೋ ಅದಕ್ಕೆ ಅವನೇ. ಅಯ್ಯೋ ಅಳಿಮೈ ಏನ್ ಜೋರಾಗ ಅವನಲ್ಲ ಇಸ್ಕೊಳಿವ್ರಿ. ಅಯ್ಯೋ ಅಳಿಮೈ ಅಂತ ನಾವು ಕಾಸು ಕೇಳಕ್ಕದಕ್ಕ ಹೇಳ್ತಿದ್ಯಲ್ಲ ಚಂದ್ವ. ಅವ್ರುವೇ ಮದುವೆ ಖರ್ಚು ಹಾಕೊಂಡು ಅವರೇ ಮದುವೆ ಮಾಡ್ಕೊಂಡವ್ರೆ. ಅದಾದ ನಮ್ಮ ಖರ್ಚುಕೊಂತಾನೆ ಎರಡು ಲಕ್ಷ ದುಡ್ಡು ಕೊಟ್ಟಾರ, ಅದೇ ಅವ್ರ ಋಣ ನಮ್ಮ ಮೇಲೆ ಅದೇ. ಇನ್ನು ತಿರ್ಗಾ ಕೇಳಕ್ ಹೋದ್ರೆ ಬೆಲೆ ಬೇಡ್ಬೇಕಾ? ಪರವಾಗಿಲ್ಲ ಬಿಡು ಹಂಗಾರೆ, ಖರ್ಚು ಪರ್ಚೆಲ್ಲ ನಾಕ ಮಾಡ್ಕೊಂಡವ್ರೆ ಅಂದ್ರೆ ಮಾಡ್ಕೊಂಡ್ರು ಮಾಡ್ಕೊಂಡ್ರು ಕಣ, ಸುಮ್ಮನೆ ಇಲ್ದೋದು ಹೇಳೋದಲ್ಲ. ಇವತ್ತು ಹಂಗೆ ಅವ್ರೆ ಕನಕ ಮಾತ್ರ. ಹೆಂಗೋ ಚೆನ್ನಾಗಿರ್ಲಿ ಸುಮ್ಕಿರು, ಅದ್ನೆಲ್ವ ಕೇಳೋದು, ಚೆನ್ನಾಗಿರ್ಲಿ ಸುಮ್ಕಿರು. ಸರಿ ಆಯ್ತು, ಇನ್ನೇನು ಅವ್ವ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಟೈಮ್ ಆಯ್ತು, ಸುಮ್ಕಿರು ಬರ್ತೀನಿ. ಸರಿ ಆಯ್ತು ಕಣವ.
ಹಲೋ ಹಲೋ, ಓ ಹೇಳು ಮಗ, ಚೆನ್ನಾಗಿದ್ಯಾವ? ಹ್ಞೂ ಚೆನ್ನಾಗಿದ್ಯಮ್ಮ, ನೀನು? ಚೆನ್ನಾಗಿದ್ದೀನಿ ಕಣವ. ಅಪ್ಪ ಅದೆಲ್ಲೋ ಅದೆಲ್ಗೋ ಓಟ್ ಬರ್ತೀನಿ ಅನ್ಕೊಂಡು ಎದ್ದ ಹೊತ್ತಿಗೆ ಹೋಯ್ತು. ಅದಕ್ಕೆ ಸಟ್ಕೊಂಡು ಹೊಲ್ತಕ್ಕೆ ಹೋಗೋದಂತ ಹೋಯ್ತಾ ಇದೆ. ಆಯ್ತಾ ನಾಷ್ಟ? ಹ್ಞೂ ನಾಷ್ಟ ಆಯಿತು. ಅವನೆಲ್ಲಿದ್ದನು? ಮಗ ಎಲ್ಲಿದ್ದನು? ಮನೇಲಿದ್ದ ಕಣವ. ಇವತ್ತೇನೋ ರಜಾ ಅಂದ್ಬಿಟ್ಟು ಮನೇಲಿ ಅವನೇ. ಹಾಸ್ಟ್ಲಿಗೆ ಹೋಯ್ತಲ್ವಾ? ಅಯ್ಯೋ ಪೀಜ್ನೆ ಕಟ್ಟಿಲ್ಲ ಸುಮ್ಕೆ ನಿಮ್ಮಪ್ಪ ಪೀಜ್ನೆ ಕಟ್ತಾನೆಯ, ಹಾಸ್ಟ್ಲು ಸೇರಿಸಿಲ್ಲ. ಅದಕ್ಕೆ ಇಲ್ಲಿಂದನೇ ಅಪ್ಪ ನಾನು ಮಾಡ್ತಾವನೆ. ಅಲ್ಲ ಕಣಮ್ಮ, ಇವ್ನಿಗೆ ಬುದ್ಧಿ ಬೇಡಮ್ಮ ಇವನಿಗೆ? ಇವ್ನ ಬುದ್ಧಿನೇ ಬಿಡಕ್ಕಿಲ್ವಲ್ಲ ಇವ್ನು ಚಂಗ್ಲು ಬುದ್ಧಿಯ. ಅಲ್ಲ ಬೆಣ್ಣಿಗೆ ಏನು ಕಾಣ್ದೆ ಹೆಣ್ಣಿಗೆ ತಲೆ ಕೆಡಿಸಿ ಪ್ರೀತಿ ಪ್ರೇಮ ಅಂದ್ಬಿಟ್ಟು ಏನು ಹೇಳ್ತಿದ್ದಿ ಮಗ ನೀನು? ಹ್ಞೂ ಇರೋದೇ ಹೇಳ್ತಾ ಇರೋದು, ಇಲ್ದೋದು ಹೇಳ್ತಾ ಇದ್ದಾರಮ್ಮ. ನಾನು ನಿಜವಾಗ್ಲೂ ಹೊಸಿ ಬೇಜಾರಾಯ್ತಾರ ಕಣಮ್ಮ, ನನಗಂತೂ ಅಷ್ಟೇ ಬೇಜಾರಾಯ್ತದ ನನಗೆ. ಅಲ್ಲ ಕಣಮ್ಮ, ಏನು ಗೊತ್ತಾಗಕ್ಕಿಲ್ವಮ್ಮ ಇವನಿಗೆ? ಗೊತ್ತಾಗಕ್ಕಿಲ್ವಾ? ಥೂ, ನನಗಂತೂ ಭಾಳ ಬೇಜಾರಾಗದೆ. ಅವತ್ತು ಮಾವೇ ಹೇಳ್ದಾಗ ಮಾವೇ ಕಿಲ್ದೋದ್ರೆ ಮಾತಾಡೋದು ಅನ್ಕೊಂಡಿದ್ದೆ. ಇವ್ರು ಈ ಥರ ಉದ್ದೇಶ ಇಟ್ಕೊಂಡಲ್ಲಿ ಹೋಟ್ಲು ಪಾಟ್ಲು ಅಂತ ಸುತ್ಕೊಂಡು ನಿಂತವ್ರೆ ಅಂತ ನಂಗೆ ದೇವ್ರನಿಗೆ ಗೊತ್ತಿತ್ತಿಲ್ಲ. ಅವತ್ತು ಮಾವನ ಮೇಲೆ ಬೇಜಾರಾಗಿತ್ತು, ಆದರೆ ಇವತ್ತು ಮಾವ ಬೇಜಾರು ಮಾಡ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ, ಅವ್ರು ಬೈಯೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ಈಗ ಅರ್ಥ ಆಯ್ತು. ಅಲ್ಲ ಕಣಮ್ಮ, ಇವ್ನಿಗೆ ಯಾಕಮ್ಮ ಈಗ ಮವ ಅಮ್ಮ ನಾನು ಹೇಳ್ತೀನಿ ಕೇಳ್ಕೊ, ನಾವು ಬಡವರಾದ್ರೂ ಅನುಕೂಲವಾಗಿರತಕ್ಕ ಮಾಡ್ಬೇಕು ಅಂತ ತಾನೇ ನೀನು ಅಪ್ಪನ ಬಟಾಡ್ತಿದ್ದು ಅಲ್ವವ? ಯಾವ ತಂದೆ ತಾಯಿ ಆದ್ರೂ ಅಷ್ಟೇ, ನಮ್ಮ ಮಕ್ಕಳನ್ನ ಅನುಕೂಲವಾಗಿರತಕ್ಕ ಮಾಡ್ಬೇಕು ಅಂತಾನೆ ಆಸೆ ಪಡೋದು. ಹಂಗೆ ಅವರು ಅವ್ರಿಗೆ ಆಸೆ ಇರಕ್ಕಿಲ್ವಮ್ಮ? ಅವ್ರಿಗೆ ಆಸೆ ಇರಕ್ಕಿಲ್ವ ಹೇಳಿ ನೀವೇ? ಇರಕ್ಕಿಲ್ವಾ? ನಮ್ಮ ಮಕ್ಕಳು ಒಳ್ಳೆ ಕಡೆಗೆ ಸೇರಿಸ್ಬೇಕು ಅಂತ ಆಸೆ ಇರ್ತದೆ ಕಣವ. ಅದೆಲ್ಲ ಮಾವ ಇಂಜಿನಿಯರ್ ಅಂತೆ ಬೆಂಗಳೂರಲ್ಲಿ, ಒಳ್ಳೆ ಮನೆ ಕಡೆ ಎಲ್ಲ ಅನುಕೂಲ ಆಗಿದಾರಂತೆ. ಆ ಹುಡುಗನ್ಗೆ ಈಗ ಭಾನುವಾರ ಏನೋ ಗಂಡವ್ರು ಬಂದಾರಂತೆ. ಹಂಗಂದ ತಕ್ಷಣ ಇವಳು ನಾನು ಮದುವೆ ಹಾಕಿಲ್ಲ ಮದುವೆ ಹಾಕಿಲ್ಲ ಅಂತಿದ್ಲು. ಮಾವ ಏನಾದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲ, ಅವಳ ಬಗ್ಗೆ ಅಷ್ಟೊಂದು ನಂಬಿಕೆ ಇಟ್ಕೊಂಡು ಕೂತವ್ರೆ. ಅವಳು ನೋಡಿದ್ರೆ ಬಂದು ಈಗ ನನ್ನ ಕುಟೆ ನಾನು ಮದುವೆ ಅಂದರೆ ನಿಮ್ಮ ತಮ್ಮನ್ನೇ ಆಗೋದು, ನಾವಿಬ್ರು ಒಬ್ರಿಗೊಬ್ರು ಇಷ್ಟಪಡ್ತೇವೆ ಅಂತ ಏನೇನೋ ಹೇಳಿದ್ಲು. ಇವ್ನಿಗೆ ಯಾಕಮ್ಮ ಬೇಕು ಎಲ್ಲವ? ನಮ್ಮ ಜೀವ ತೆಗಿಬೇಕಲ್ಲವ, ಅದಕ್ಕೆ ಅವ್ನಿಗೆ ಬೇಕು. ಬಾಯಲ್ಲಿ ಇಟ್ಟಾಕ ಈಗ ನಿನ್ನ ಮದುವೆ ಮಾಡಿರೋ ಸಾಲ ತೀರ್ಸಕ್ಕಾಗ್ದಾನೆ ಪರದಾಡ್ತಾ ಕೂತೀವಿ. ಈಗಲೇ ಮದುವೆ ಮಾಡ್ಬಿಡ್ತಿದ್ವು ಅಂತ ಅವನ್ನ ಇಪ್ಪತ್ತೊಂದು ವರ್ಷಕ್ಕೆ ಇಪ್ಪತ್ತೊಂದು ವರ್ಷಕ್ಕೆ ಮದುವೆ ಮಾಡವ, ಇನ್ನೂ ಐದಾರು ವರ್ಷ ಮದುವೆ ಮಾಡಂಗಿಲ್ಲ ಕಣ್ ಮಗ ಅವನ್ನ. ಈಗಲೇ ಯಾಕೆ ಮಾಡವ? ಸಾಲ ತೀರ್ಸೋದು ಬೇಡವಾ? ಇಲ್ಲ ಕೆಲಸದಲ್ಲಿ ಇದ್ದಾನ. ಈ ಅಪ್ಪನ ಕಟ್ಕೊಂಡು ಹೊಡ್ದಾಡ್ತಾ ಇರೋದು ನನಗೆ ಸಾಕಾಗಂಗಾಗದೆ. ಅದ್ರ ಮಧ್ಯದಲ್ಲಿ ಈಗ ಮದುವೆ ಮಾಡ್ಕೊ ಬಂದು ನಾನು ಇಸ್ಕೊಳ್ಳೋ ಮಟ್ಟಿಗೆ ಇಲ್ಲ ಕಣ್ಮಗ. ನಮ್ಮನೆ ಪರಿಸ್ಥಿತಿ ನಿನಗೆ ಗೊತ್ತಲ್ವ ಹೆಂಗದೆ ಅನ್ಬಿಟ್ಟು. ಅಯ್ಯೋ ನನ್ಗೆ ಗೊತ್ತಿಲ್ವ ಸುಮ್ಮನಿರಮ್ಮ, ನನ್ಗೆ ಗೊತ್ತಿಲ್ವ ಯಾವ ಥರ ಪರಿಸ್ಥಿತಿ ಅದೇ ಅನ್ಬಿಟ್ಟು. ಹಂಗೆ ನಮ್ಮ ಕಷ್ಟ ನಮ್ಗೆ ಗೊತ್ತು, ಶಿವನೇ ಭಗವಂತ ನಂಗೆ ಹಾಕುಂತದೆ. ಕೂಟ್ರು ಬೇಕು ಅಂತಾನೆ, ಆ ಎರಡು ಲಕ್ಷ ಕೂಟ್ರೆ ಬೇಕು ನನಗೆ ಕಾಲೇಜ್ಗೆ ಹೋಯ್ಕಿಲ್ಲ ಅಂತಾನೆ. ಅದು ಇದು ಹಾಸ್ಟ್ಲು ಪೀಚ್ ಕಟ್ಟಕ್ಕಾಗ್ತಾನೆ, ಮನೇಲಿ ಇಸ್ಕೊಂಡು ಮನೇಲಿ ಇಸ್ಕೊಂಡು ಅಪ್ ಡೌನ್ ಮಾಡ್ತಾನಲ್ಲಿ ನನ್ನ ಮಗ. ಆ ಇವನು ಬುದ್ಧಿ ಬೇಡವಾ ಬುದ್ಧಿ ಬೇಡವಾ? ಈಗ ಮದುವೆ ಮಾಡ್ಕೊಳ್ಳೋಂಥ ಪರಿಸ್ಥಿತಿಲೂ ಇಲ್ಲ ಕಣ್ಮಗ. ಇಪ್ಪತ್ತೊಂದು ವರ್ಷಕ್ಕೆ ಮದುವೆ ಮಾಡ್ಬಿಟ್ಟು ನಾನು ಆಮೇಲೆ ಅವನಿಗೇನು ಆಯ್ತೀನಿ ಅಂತಾನೆ ಆಯ್ತಾನೆ. ಭಾಳ ಕಷ್ಟ ಆದಲ್ದಾನೆ ನಿಮ್ಮ ಅವರು ಕೊಡಕ್ತಾನೆ ಒಪ್ಕೊಂಡಾರ ನಮ್ಮ ಮನೆಗೆ. ಈಗ ನಮಗೆ ತಾನೇ ಆಸೆ ಪಡೋದು ಪಾಪ, ನಮ್ಮ ಮಕ್ಕಳು ಚೆನ್ನಾಗಿರ್ಲಿ ಅನ್ನೋದೇ ತಾನೇ ಎಲ್ಲರಿಗೂ ಉದ್ದೇಶ. ನಾವು ತಾನೇ ಮಕವೇ ಯಾವ ಮಕ ಹೊತ್ಕೊಂಡು ಕೇಳಕ್ಕಾಗದು ಮಗ? ಹೇಳು ನೀನೇ. ಅಲ್ಲ ಕಣ್ಕವ್ವೆ ಮಗ ಹೊತ್ಕೊಂಡು ಕೇಳಷ್ಟಿದ್ದದ್ದು ನಾವು. ನಮ್ಮವು ಹಂಗೆ ಬರ್ ಕೇಳ್ಬಿಟ್ಟಿಯ ನೀನು ಮಾವ ಆಮೇಲೆ ಸರಿ ಬರಕಿಲ್ಲಮ್ಮ, ನನ್ನ ಮಾತ ಕೇಳು, ನಿಂದ ಅಮ್ಮ ಅಂತೀನಿ, ಇದನ್ನ ಹೆಂಗಾರು ಮಾಡಿ ಹಂಗೊಂಚೂರು ಬುದ್ಧಿ ಹೇಳ್ಬಿಟ್ಟು ಹೆಂಗಾರು ಇದು ಮಾಡಮ್ಮ. ಮಾ ಅಪ್ಪನ್ ಗೊತ್ತಾರ ಬಿಟ್ಟದವ ಅವನ್ನ ಕತ್ರ ಸಾಕ್ಬಿಡ್ತಾನೆ. ಮೊದಲೇ ಏನೋ ಸಿಕ್ಕರು ಸಾಕು ಜಗಳಾಡಕ್ಕೆ ಅಂತ ಕಾಯ್ತಾ ಕುಂತವನೆ. ಅಂತದ್ರಲ್ಲಿ ಈ ವಿಷಯ ಗೊತ್ತಾದ್ರೆ ಸುಮ್ಮನೆ ಬಿಟ್ಟನ. ನನಗಂತೂ ಕೈ ಕೈ ನಡ್ಗತ್ಕೊಬಿಟ್ಟಕನಮ್ಮ ಅವಳಂಗ ಅಂದ್ಮೇಲೆ. ಅಯ್ಯೋ ಅವಕ್ಕೆ ಏನು ಗೊತ್ತಾಗಿಲ್ಲ, ಈ ಚಿಕ್ಕ ವಯಸ್ಸು ಪ್ರೀತಿ ಪ್ರೇಮ ಅದು ಇದು ಅನ್ಕೊ ತಲೆಗೆಡ್ಸ್ಕೊತವೆ. ನಾಳೆ ದಿವಸದ ಜೀವನ ಹೆಂಗಾಯ್ತದೆ ಏನು ಅನ್ನೋದು ಹಿಂದು ಮುಂದೆ ಯತ್ನೆ ಮಾಡೋ ಶಕ್ತಿ ಇಲ್ಲ. ನಾನು ಸುಮಾರು ಹೇಳ್ಕೊಟ್ಟೆ ಬೇಡ ಕಣವ ಹಂಗೆ ಹಿಂಗೆ ಅಂತ ಹೇಳಿದ್ರು ಕೇಳ್ತಾ ಅವಳು. ಆಮೇಲೆ ಅಕಸ್ಮಾತ್ ಹೋಯ್ತೀವಿ ಅಂತ ಇಬ್ರು ಓಡ್ಗಿಡ್ ಹೋಗಿ ಆಮೇಲಿಂದ ಇಲ್ಲಿ ನನ್ನ ನನ್ನ ನೆಮ್ಮದಿನೂ ಹಾಳು ಮಾಡ್ತಾರೆ ಮಾತ್ರ. ಅಲ್ಲಿ ನೀನು ನೆಮ್ಮದಿಯಾಗಿರಂಗಿಲ್ಲ ಅಪ್ಪನ ಕುಟೆ, ಇಲ್ಲಿ ನಾನು ಇರಂಗಿಲ್ಲ, ಉಸಿತಾರೆ ತಿಂದಾರ. ಇಂಥ ಇರುವಾಗಿರೋ ಅವೆಲ್ಲ ಹಾಕಿಲ್ಲ.
ಈ ಮದುವೆ ಯಾವುದೇ ಕಾರಣಕ್ಕೂ ನಡೆಯಕ್ಕಿಲ್ಲ ಮಗ, ಸುಮ್ಕಿರು. ಈಗಲೇನು ಹಾತ್ರಾಗಿಲ್ಲ ಅವ್ನು, ಇನ್ನೂ ಐದಾರು ವರ್ಷ ಮದುವೆ ಮಾಡಕ್ಕಿಲ್ಲ ಕಣವ. ಒಂದು ಕೆಲ್ಸ ಇಲ್ಲ, ಅವ್ನು ಕೇಮಿಲ್ಲ, ಅವ್ನಿಗೆ ಯಾವ ಪ್ರೀತಿ ಪ್ರೇಮ ಬದನೆಕಾಯಿ ಬೇಕಾಗಿತ್ತು ಅವ್ನಿಗೆ ಹೇಳಿ ನೀನೇ. ಹಂಗೆ ಕಲ್ತಿತ್ತಿಲ್ಲ ಬುದ್ಧಿ, ಅದ್ ಯಾವ ಸವಾಸಗಳು ಸಂಘಗಳು ಹಂಗೆ ಹಂಗಾವೆ ಕಣವ. ಆಚೆ ಮುಂಚೆ ಎಣ್ಣೆ ಸುದಿಗೆ ಹೋಯ್ತಿದ್ದ, ಎಷ್ಟು ಚೆನ್ನಾಗಿದ್ದ, ಅಷ್ಟು ಚೆನ್ನಾಗಿ ಓದ್ತಿದ್ದ. ನಂಬರ್ ಹಂಗೆ ತೆಗೇನು. ಈಗ ಸತ್ತಂತೂ ಕಾಲೇಜ್ ಪೇರೆಂಟ್ಸ್ ಮೀಟಿಂಗ್ ಅಂತ ಕರೆದಿದ್ರಲ್ಲ, ನಾನು ನೋಡ್ಬೇಕಾಗಿತ್ತು ನಿನ್ನ ನಂಬರ ಯಾವ ಥರ ತಂದವನೆ ಅಂತ. ಮುಗಿದ್ರು ಚೆನ್ನಾಗಿ ನನ್ನ ಮುನ್ನಳ್ಳೆ ನಿಲ್ಸ್ಕೊಂಡು. ಇವ್ನು ನಿಂಗೆ ಪ್ರೀತಿ ಪ್ರೇಮ ಅಂತ ತಲೆಗೆಡ್ಸ್ಕೊಂಡಿರೋ, ನೀನು ಓದಾಗಂಗಾಯ್ತು, ಸುಮ್ ಕೂತ್ಕೋ. ಅವ್ನು ಓದ್ದ ಬತ್ತಂಗಾಯ್ತಾ. ಅಮ್ಮ ಏನಾರ ಹೇಳಿ ಕಣಮ್ಮ, ಈ ಮದುವೆ ಅಂತ ಬೇಡ ಪಾಪ. ನಮ್ಮ ಅವರು ಅತ್ತೆ ಎಲ್ಲ ಕನ್ಸ್ ಕಟ್ಕೊಂಡು ಕುಂತವ್ರೆ. ಅವ್ರ ಕನ್ಸ್ಗೆ ತಣ್ಣೀರ್ ಹಚ್ಚೋದ್ರಲ್ಲಿ ನಮಗೇನು? ಹಾಂ, ವಾ ಅವ್ರಾಗ ಅವ್ರು ಮಾಡ್ಕೊಳ್ಳಿದ್ರು ನಾವು ಮಾಡ್ಕೊಳಕ್ಲಕತ್ತ. ಸುಮ್ಮನಿರ್ ಮಗ, ನಿನ್ನ ಮದುವೆಗೆ ಮಾಡಿರೋ ಸಾಲನೇ ಆ ಪಾಟಿ ಬಿದ್ದದೆ. ಏನು ಆಸೆಯ ಬೇಡಕತ್ತೆ, ಸುಮ್ಮನಿರು. ಸರಿ ಕಣಮ್ಮ, ಆಯಿತು. ಅದಕ್ಕೆ ಮಾಡಿದೆ ಬಂದು ಹೇಳ್ಬಿಟ್ಟು ಹೋದ್ಲು. ನನಗಂತೂ ತಲೆ ತಿರ್ಕೊಂಡಂಗೆ ಆಯ್ತು ಕಣಮ್ಮ ಅವಳು ಹೇಳ್ದ ತಕ್ಷಣ. ದೇನ್ಗೆ ಆಚಾರವ ನಮ್ದು ಅನ್ನಂಗೆ ಆಯ್ತು ಅತ್ತಾಗೆ. ತಲೆ ಕೆಡ್ಸ್ಕೊಬೇಡ, ಸುಮ್ಕಿರು. ನಾಷ್ಟ ಮಾಡ್ದೆ? ಇಲ್ಲ ಕಣಮ್ಮ, ಮಾಡಿಲ್ಲ ನಾಷ್ಟವ. ಅವ್ಳು ಬಂದು ಹೇಳಿದ್ಮೇಲೆ ತಲೆಗೆ ತಿರ್ಕೊಂಡಂಗೆ ಫೋನೇ ಮಾಡಿದೆ. ಹೋಗಿ ನೀನು ತಲೆಗೆಡ್ಸ್ಕೊಬೇಡ. ಇದು ಮದುವೆ ಅಂತ ಹಂಗ ಆಗ್ಲಾರ್ದ ಕೆಲಸ ಮಗ. ಇವತ್ತು ಮದುವೆ ಮದುವೆ ಮಾಡ್ಕೊಂಡು ನಮ್ಮನೆ ಕರ್ಕೊಬರೋ ಪರಿಸ್ಥಿತಿಲೂ ಇಲ್ಲ. ಅವ್ನು ಮದುವೆ ಮಾಡೋ ಏಜು ಅಲ್ಲ. ಕೋತಿ ತಿನ್ನಂಗೆ ಆಗ್ತಾನೆ ಅಂದ್ಬಿಟ್ಟು ನಾವು ಆಡಕ್ಕಾಯ್ಕಿಲ್ಲ ಅನ್ಬಿಟ್ಟೆ. ನೀನೇನು ತಲೆಗೆಡ್ಸ್ಕೊಬೇಡ ಬಿಡ್ಲ, ಹಂಗೇನು ಆಯ್ಕಿಲ್ಲ, ನೀನು ಧೈರ್ಯವಾಗಿರು ನೀನು, ಸರಿಯಾ? ಸರಿ ಕಣಮ್ಮ, ಆಯ್ತು. ನಿಂದೆ ನಂಗೆ ಧೈರ್ಯ ಕಣಮ್ಮ ನಿಜವಾಗ್ಲೂ. ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ದಾನೆ ಮೊದಲು ನಿಂಗೆ ಹೇಳೋದಂತ ಮಾಡಿದೆ. ಪುಟ್ಟನ್ಗೆ ಒಳ್ಳೆ ಕಡೆ ಎಲ್ಲ ನೋಡಕ್ಕಾಯ್ತದೆ, ಒಳ್ಳೇದೇ ಏನಿಲ್ಲ ಪಾಪ, ಹುಡುಗಿ ಒಳ್ಳೇದೇ. ಅಂದ್ರೆ ಅದಕ್ಕೂ ಒಂದು ಇದು ಬೇಡವಮ್ಮ. ಬೇಡ ಕಣವ, ಬೇಡ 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 ಬೇಡ, ಸುಮ್ಕಿರು. ಈಗ ಏನು ಮಾಡಕ್ಕೆ ಮದುವೆ ಅವ್ನಿಗೆ? ನಿನ್ನ ಮದುವೆ ಸಾರನ್ನ ತೀರ್ಸಿಲ್ಲ, ಈಗ ಯಾಕೆ? ಏ ಓದಿ ಮುಗ್ದಿ ಒಂದು ಕೆಲಸ ತಕೊಳ್ಳಿ, ಆಮೇಲೆ ಮಿಕ್ಕಿದ್ ನೋಡಕ್ಕಾಯ್ತದೆ. ಈಗಲೇ ಏನು ಮಾಡಕ್ಕೆ ಮದುವೆ ಮಾಡವ ಅವ್ನಿಗೆ? ಒಟ್ಕ ಅವಳಿಗೂ ಹಂಗನ್ನು, ನಾವು ಮದುವೆ ಮಾಡಕ್ಕಿಲ್ಲ ಏನೂ ಇಲ್ಲ, ಸುಮ್ಮನೆ ಆಗು ಒತ್ತು ಒಪ್ಕೊಂಡು ಅಂತ ಈ ಬುದ್ಧಿ ಹೇಳ್ಕೊಡವ. ನೀ ಹೇಳ್ದೆ ಕೇಳ್ಬೇಕಲ್ಲ, ಅದಕ್ಕೆ ನೀನು ಮಾಡ್ತಿರೋದು ಅವ್ನು ಬಿಗಿರ್ಸ್ಕೊ ಅಂತ. ಸರಿ ಬಿಡು, ಅಕ್ಕ ಬರ್ತದೆ ಬಿಡವ, ಮಾಡ್ತೀನಿ ಆಮೇಲೆ. ಸರಿ ಅಮ್ಮ, ಆಯ್ತು, ಹೊಸಿ ನೋಡಮ್ಮ. ಹ್ಞೂ, ಆಯ್ತು ಆಯ್ತು ಕಣವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.